ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಅಬ್ಬಬ್ಬ, ಏನದು ಕಾವೇರಿ ಅವರ ವಿರುದ್ಧವಾಗಿ ನಿಂತ ಬಿಟ್ರ ಕೃಷ್ಣ, ಕೃಷ್ಣರ ಅಬ್ಬರ ಕಾವೇರಿ. ಅಬ್ಬಬ್ಬ, ಹಲ್ಲೋಲ ಕಲ್ಲೋಲ ಏನಾಗೋಯ್ತಪ್ಪ? ಇದನ್ನೆಲ್ಲ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಲಕ್ಷ್ಮಿ ಮತ್ತು ವೈಶ್ ಇಬ್ಬರು ಕೂಡ ಖುಷಿ ಖುಷಿಯಿಂದ ಸ್ಪೆಂಡ್ ಮಾಡ್ತಾರೆ. ಅದನ್ನು ಕೀರ್ತಿ ಕೂಡ ನೋಡ್ಕೊಂಡು ಹೋಗಿದ್ದಾಳೆ. ಬಟ್ ಕಾರುಣ್ಯ ಅವರು ನಾಟಕ ಮಾಡೋದ್ರ ಮುಖಾಂತರ ಮಗಳನ್ನ ಲಾಕ್ ಮಾಡ್ತಿದ್ದಾರೆ. ಬಟ್ ಈ ಕಡೆ ಕಾವೇರಿ ಅವ್ರಿಗಂತೂ ಸಹಿಸೋಕೆ ಆಗ್ತಿಲ್ಲ. ತನ್ನ ಮಗ ತನಗೆ ಹೇಳ್ದೆ ಕೇಳದೆ ಹೋಗಿದ್ದಾನೆ. ಎಂದೂ ಕೂಡ ನನ್ನ ಮಗ ನನಗೆ ಹೇಳ್ದೆ ಹೋದವನಲ್ಲ, ಆದರೆ ಇವತ್ತು ತಾನು ಎಲ್ಲಿ ಹೋಗಿದ್ದೀನಿ ಅನ್ನೋ ವಿಷಯನೇ ನನ್ನ ಹತ್ರ ಮುಚ್ಚಿಡ್ತಿದ್ದಾನೆ, ಹೇಳ್ತಾ ಇಲ್ಲ. ಇದಕ್ಕೆಲ್ಲ ಕಾರಣ ಲಕ್ಷ್ಮಿ. ಆ ಲಕ್ಷ್ಮಿಯಿಂದಾನೇ ಇಷ್ಟೆಲ್ಲ ಆಗಿರೋದು. ಈ ಲಕ್ಷ್ಮಿನ ಇಲ್ಲಿಂದ ದೂರ ಮಾಡಿದ್ರೆ ನನ್ನ ಮಗ ನನ್ನ ಮಾತು ಕೇಳೋದು, ನನ್ನ ಕೈಗೆ ಬರೋದು ಅಂತ ಅನ್ಕೊಂಡಿದ್ದೆ ವೈಷ್ಣವ್ಗೆ ಕಾಲ್ ಮಾಡ್ತಾರೆ. ವೈಷ್ಣವ, ಹಾಂ ಹೇಳಮ್ಮ ಅಂತದಾಗೆ, ಏನು ಪುಟ್ಟ, ಆ ಕಾಲೇಜ್ ಫೆಸ್ಟ್ ವಿಷಯ ಮರ್ತು ಬಿಟ್ಟಿಯಾ ಅಂದಾಗ, ಏನಮ್ಮ, ಯಾವ ಕಾಲೇಜ್ ಅಂದಾಗ, ಅದೇ ಕಾಲೇಜ್ ಫೆಸ್ಟ್ ಇದೆಯಲ್ಲ ಮಗನೇ, ನೀನು ಅದಕ್ಕೆ ಮೀಟಿಂಗ್ ಅಟೆಂಡ್ ಮಾಡಬೇಕಿತ್ತಲ್ವ, ಕಾಲ್ ಮಾಡ್ತಿದ್ದಾರೆ, ನೀನು ವಾಪಸ್ ಬಾ, ಮೀಟಿಂಗ್ ಅಟೆಂಡ್ ಮಾಡಬೇಕು ಅಂದಾಗ, ಅಯ್ಯೋ ಅಮ್ಮ, ಆ ಕಾಲೇಜ್ ಫೆಸ್ಟಾ, ಅದು ಇನ್ನಕ್ಕೂ ಕೂಡ ಒಂದು ತಿಂಗಳಿದೆ ಅಮ್ಮ, ಒಂದು ತಿಂಗಳು ಒಳಗಡೆ ಯಾವಾಗಾದರೂ ಹೋಗಿ ಮಾಡ್ಬೋದು, ಇವತ್ತೇ ಮಾಡಬೇಕು ಅಂತಿಲ್ಲ, ಅಷ್ಟೊಂದೇನು ಇಂಪಾರ್ಟೆಂಟ್ ಕೂಡ ಅಲ್ಲ, ನಾಳೆನೇ ಹೋಗಿ ಮೀಟಿಂಗ್ ಮಾಡಿ ಮಾತಾಡ್ಬೋದು ಅಂದಾಗ, ಏನು ಅನ್ಕೊಂಡಿದ್ಯಾ, ನಿಂದು ಏನು ಆಗಬೇಕು ಇಮೇಜು, ಸುಮ್ಮನೆ ಈ ರೀತಿ ಎಲ್ಲ ಮಾಡ್ಕೋಬೇಡ ಮಗನೇ, ಏನು ಅನ್ಕೊಳ್ಳಲ್ಲ, ತಪ್ಪು ತಿಳ್ಕೊಳ್ಳಲ್ಲ ಅಲ್ವ, ತಪ್ಪು ತಿಳ್ಕೊಳ್ಳಲ್ವಾ ಅವರು? ಈ ಒಂದು ಆ್ಯನಿವರ್ಸರಿ ಸೆಲೆಬ್ರೇಷನ್ನೇ ಮುಖ್ಯ ಆಗೋಯ್ತಾ? ನಿನ್ನ ಕೆರಿಯರ್ ಅಲ್ವಾ ಮುಖ್ಯ? ಸುಮ್ಮನೆ ಅದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡು. ಸುಮ್ಮನೆ ವಿನಾಕಾರಣ ಈ ಒಂದು ಸೆಲೆಬ್ರೇಷನ್ ಮಾಡಬೇಕು ಅಂತ ನಿನ್ನ ಫ್ಯೂಚರ್ನ ಹಾಳು ಮಾಡ್ಕೋಬೇಡ ಅಂತಂದ್ರೆ, ಅಯ್ಯೋ ಅಮ್ಮ, ಸುಮ್ಮನೆ ನೀನು ಯಾಕೆ ಅಷ್ಟೊಂದು ತಲೆ ಕೆಡ್ಸ್ಕೊತಿದ್ಯಾ? ಅವರೇ ಇನ್ನೂ ಫೆಸ್ಟ್ಗೆ ರೆಡಿ ಮಾಡ್ಕೊಂಡಿರಲ್ಲ ಅನ್ಸುತ್ತೆ, ಇನ್ನೂ ಪ್ರಿಪ್ರೇಷನ್ನೇ ಶುರು ಆಗಿಲ್ವೇನೋ, ಅಂಥದ್ರಲ್ಲಿ ನೀನು ಯಾಕೆ ಆಘಾತ ಮಾಡಿಕೊಂಡು ಆತಂಕ ಪಟ್ಕೋತಿದ್ಯಾ? ನಾಳೆ ಹೋಗಿ ಮಾತಾಡಿದ್ರು ಏನೂ ಆಗಲ್ಲ, ನೀನು ಸುಮ್ಮನೆ ವಿನಾಕಾರಣ ಆತಂಕ ಪಟ್ಕೋತಿದ್ಯಾ ಅಷ್ಟೇ, ಸುಮ್ಮನೆ ಕಾಲ್ ಕಟ್ ಮಾಡಮ್ಮ ಅಂತ ಹೇಳಿ ಕಟ್ ಮಾಡೇ ಬಿಡ್ತಾನೆ. ಮುಖಕ್ಕೆ ಹೊಡೆದಾಗಿ ಕಾಲ್ ಕಟ್ ಮಾಡಿಬಿಟ್ನಲ್ಲ, ಇದೆಲ್ಲದಕ್ಕೂ ಕೂಡ ಲಕ್ಷ್ಮಿನೇ ಕಾರಣ. ಆ ಲಕ್ಷ್ಮಿಗೆ ಕಾಲ್ ಮಾಡ್ತೀನಿ ಅಂತ ಅಂದ್ಕೊಂಡು ಕಾಲ್ ಮಾಡ್ತಿದ್ದಾರೆ. ಈ ಕಡೆ ಲಕ್ಷ್ಮಿ ಕಾಲ್ ರಿಸೀವ್ ಮಾಡ್ತಾರೆ. ಏನು ಲಕ್ಷ್ಮಿ, ಅವನಿಗೇನೂ ಅರ್ಥ ಆಗಲ್ಲ, ಆದರೆ ಪುಟ್ಟಂಗೆ ಅರ್ಥ ಆಗಲ್ಲ ಅಂದರೆ ನಿನ್ಗೆ ಅರ್ಥ ಆಗಲ್ವಾ? ನಿನಗೆ ನಿನ್ನ ಗಂಡನ ಫ್ಯೂಚರ್ ಚೆನ್ನಾಗಿರ್ಬೇಕು ಅಂತ ಆಸೆ ಇಲ್ವಾ? ಇವತ್ತೊಂದಿನ ಖುಷಿಯಾಗಿರ್ಬೇಕು ಅನ್ನೋ ಕಾರಣಕ್ಕೆ ಅವ್ನ ಫ್ಯೂಚರ್ ಸ್ಪಾಯ್ಲ್ ಆಗಬೇಕಾ? ಅವನಲ್ಲಿ ಮೀಟಿಂಗ್ ಹೋಗಬೇಕಾಗಿದೆ, ಪದೇ ಪದೇ ಕಾಲ್ ಮಾಡ್ತಿದ್ದಾರೆ. ಇದೇ ರೀತಿ ಆದರೆ ಅವ್ನ ಫ್ಯೂಚರ್ಗೆ ತೊಂದರೆ ಆಗುತ್ತೆ ಗೊತ್ತಾ? ಆ ಇಮೇಜ್ಗೆ ಎಂಥ ಕಳಂಕ ಬೀಳುತ್ತೆ ಅಂತ ಗೊತ್ತಿದ್ಯಾ ನಿನಗೆ? ನಿನಗಾದ್ರೂ ಸ್ವಲ್ಪ ಅರ್ಥ ಆಗೋದು ಬೇಡ? ದಯವಿಟ್ಟು ಅವನಿಗೆ ಹೇಳಿ ಮೊದಲು ಅಲ್ಲಿಂದ ಹೊರಟು ಬನ್ನಿ ಇಬ್ಬರು ಕೂಡ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಈ ಕಡೆ ಯಾರು ಕಾಲ್ ಅಂದಾಗ, ಅತ್ತೆದು ಅಂದಾಗ, ಪ್ಲೀಸ್ ರೀ ಹೋಗೋಣ, ಸೆಲೆಬ್ರೇಷನ್ ಇದ್ದೇ ಇರುತ್ತೆ, ಆ್ಯನಿವರ್ಸರಿಗೋಸ್ಕರ ನಾವು ನಿಮ್ಮ ಫ್ಯೂಚರ್ ಸ್ಪಾಯ್ಲ್ ಆಗಬಾರ್ದಲ್ವಾ ಅಂದಾಗ, ಯಾರು ಹೇಳಿದ್ದಲ್ಲ, ಅಮ್ಮ ಹೇಳಿದ, ಅಮ್ಮಂಗೆ ಅರ್ಥ ಆಗ್ತಿಲ್ಲ ರೀ, ಅಂಥದ್ದು ಏನೂ ಆಗಲ್ಲ, ಕಾಲೇಜ್ ಫೆಸ್ಟ್ ಅಷ್ಟೇ, ನಾಳೆ ಹೋಗಿ ಕೂಡ ಮೀಟಿಂಗ್ ಮಾಡ್ಬೋದು, ಅಮ್ಮಂಗೆ ಹೇಳ್ತಾ ಇದ್ದೀನಿ ಅರ್ಥ ಮಾಡ್ಕೋತಿಲ್ಲ ಅಂತ ಹೇಳ್ತಿದ್ದಾರೆ. ನೀವು ಅದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೋಬೇಡಿ, ಸುಮ್ಮನೆ ನಿಮಗೆ ಸಾಂಗ್ ಹೇಳಬೇಕಲ್ವಾ, ಈಗ ನಾನು ಹೇಳ್ತೀನಿ ಅಂದಾಗ, ಪ್ಲೀಸ್ ರೀ ಸಾಂಗ್ ಎಲ್ಲ ಬೇಕಿದ್ರೆ ಆಮೇಲೂ ಆಡ್ಬೋದು, ದಯವಿಟ್ಟು ಬನ್ನಿ, ಅತ್ತೆ ಹೇಳ್ತಿದ್ದಾರೆ ಅಂದರೆ ಏನೋ ಇರುತ್ತೆ, ಹೋಗೋಣ ಅಂತ ಹೇಳೋದಕ್ಕೆ ಈಗೇನೋ ಹಾಡು ಹೇಳಬೇಕಾಗಿಲ್ವಾ, ನಾನು ಹಾಡು ಕೇಳೋದು ಇಷ್ಟ ಇಲ್ವಾ ಅಂದಾಗ, ಇಲ್ಲ ಇಲ್ಲ ಹಾಡು ಹೇಳಿ, ನಂಗೆ ತುಂಬಾ ಇಷ್ಟ, ಕೇಳ್ತೀನಿ ಅಂತ ಹೇಳ್ತಾಳೆ. ಪ್ರೀತಿಯಿಂದ ತನ್ನ ಹೆಂಡತಿಗೆ ಒಂದು ಒಳ್ಳೆ ಸಾಂಗ್ ಹೇಳ್ತಾರೆ ವೈಷ್ಣು. ಆ ಕಡೆ ಸುಪ್ರೀತ್ ಅವರಂತೂ ಏನದ್ಕೆ ಯಾಕೆ ರೀತಿ ಮಾಡ್ತಿದ್ರ, ಮಗ ಸೊಸೆ ಚೆನ್ನಾಗಿರ್ಬೇಕು ಅಂತ ನಿಮ್ಗೆ ಇಷ್ಟ ಇಲ್ವಾ, ಅದಕ್ಕೆ ಬನ್ನಿ ಅಂತ ವಾಪಸ್ ಕರೀತಿದ್ದೀರಾ ಅಂದಾಗ, ಎಷ್ಟು ಕಾಲ್ ಮಾಡಿ ತೊಂದರೆ ಕೊಡ್ತಿದ್ದಾರೆ ಅಂತ ನಿನಗೆ ಗೊತ್ತಾ? ಮೀಟಿಂಗ್ ಇದೆ ಅವನಿಗೆ, ಅವನು ಹೋಗಲೇಬೇಕಾಗಿದೆ ಅಂದಾಗ, ಹೌದಾ, ಕಾಲ್ ತೋರಿಸಿ ನೋಡೋಣ, ಅದು ಎಷ್ಟು ಸತಿ ಕಾಲ್ ಮಾಡಿದ್ದಾರೆ ಅಂತ ನಾನು ನೋಡ್ತೀನಿ, ನಂಗೆ ತುಂಬ ಚೆನ್ನಾಗಿ ಗೊತ್ತು. ಅದಕ್ಕೆ ನೀವು ಯಾಕೆ ಈ ರೀತಿ ಮಾಡ್ತಿದ್ದೀರಾ? ನಿಮಗೆ ಮಗ ಸೊಸೆ ಚೆನ್ನಾಗಿರೋದು ಇಷ್ಟ ಇಲ್ಲ, ಅದಕ್ಕೆ ನೆಪ ಇಟ್ಕೊಂಡು ಈ ರೀತಿ ಮಾಡ್ತಿದ್ರಾ ಅಂದಾಗ, ನೀನು ಯಾರು ತೋರಿಸ್ಬೇಕು ಅಂತ ಕೇಳೋಕೆ? ನಿನಗೆ ಅಷ್ಟೆಲ್ಲ ಅಧಿಕಾರ ಇಲ್ಲ ಈ ಮನೇಲಿ, ನಿಂದನ್ನು ನೋಡ್ಕೊಂಡು ನೀನು ಸುಮ್ಮನಿರು, ನನ್ಗೆ ಗೊತ್ತಿದೆ ನನ್ನ ಪುಟ್ಟಂಗೆ ಯಾವ್ದು ಸರಿ ಯಾವ್ದು ತಪ್ಪು ಅಂತ ಅಂತ ಹೇಳಿ ಹೋಗೇ ಬಿಡ್ತಾರೆ. ಅದಕ್ಕೂ ಮೊನ್ನೆ ಈ ಕಡೆ ಸುಪ್ರೀತ್ ಅವರು, ಅದಕ್ಕೆ ಇದೇ ರೀತಿ ನಮ್ಮಮ್ಮ ಬರ್ತಿದ್ರ ಬಿಡ್ತಿದ್ರ, ಈಗ ನೀವು ಅತ್ತೆಯಾಗಿ ಇದೇ ರೀತಿ ಮಾಡ್ತಿದ್ರಲ್ವ, ಲಕ್ಷ್ಮಿಗೂ ಹಾಗೆ ಅನ್ಸುತ್ತಲ್ವ? ಅವತ್ತು ನಮ್ಮಮ್ಮ ಏನು ಮಾಡದೇ ಇದ್ರು ನಮ್ಮಮ್ಮನ ಮೇಲೆ ಕೆಂಡ ಕಾರ್ತಿದ್ರೆ, ನಮ್ಮ ಅಣ್ಣನ ಬುಟ್ಟಿಗೆ ಹಾಕೊಂಡ್ರೆ, ಆದ್ರೆ ನಿಮ್ಮ ಸೊಸೆ ಅಂತ ಕೆಲಸ ಮಾಡ್ತಿಲ್ಲ, ಆದರೂ ಕೂಡ ಯಾಕದ್ಕೆ ಅಂಥವ್ರಾದ್ ನೀವೇ ಅತ್ತೆ ಆಗಿ ಮತ್ತೆ ಅದೇ ರೀತಿ ನಡ್ಕೋತಿದ್ರ? ನೀವು ಹೇಗಿರಬಾರ್ದು ಅನ್ಕೊಂಡ್ರೋ ಹಾಗೆ ಯಾಕೆ ನಮ್ಮಮ್ಮ ಆ ರೀತಿ ಇರಬಾರ್ದು, ಆದರೆ ನೀವು ಮಾತ್ರ ಆ ರೀತಿ ಇರಬಹುದಾ ಅಂತೆಲ್ಲ ಮಾತಾಡಿರ್ತಾರೆ. ಇದರಿಂದಾಗಿ ಗಂಗಕ್ಕ ಎಲ್ವನ ಕೂಡ ಕೇಳಿಸ್ಕೊಂಡಿರ್ತಾರೆ. ಗಂಗಕ್ಕ ಬಂದಿದ್ದೆ ಈ ಕಡೆ ಕಾವೇರಿ ಅವ್ರಿಗೆ, ನಾನು ಈ ಮನೆ ಕೆಲಸದವಳಾಗಿದ್ರು ಕೂಡ ಎಲ್ರಿಗೂ ಯಾರು ಏನು ಅನ್ನೋದು ಗೊತ್ತೇ ಆಗ್ತಿಲ್ಲ, ನನಗೆಲ್ಲರೂ ಕೂಡ ಗೊತ್ತಿದೆ, ಯಾಕೆ ಈ ಅಮ್ಮ ಏನು ಅನ್ನೋದು ಯಾರಿಗೂ ಗೊತ್ತಾಗ್ತಿಲ್ಲ. ಅದರಲ್ಲೂ ವೈಷ್ಣವಣ್ಣ ಅಂತೂ ಅಮ್ಮ ಅಂದರೆ ತಲೆ ಅಲ್ಲಾಡ್ಸ್ಕೊಂಡು ನಿಂತಿರ್ತಾರೆ. ಏನಾಗಿದೆ ವೈಷ್ಣವಣ್ಣಂಗೆ, ಇನ್ನೂ ಕೂಡ ಚಿಕ್ಕ ಮಗು ಥರ ಎಲ್ಲದಕ್ಕೂ ಅಮ್ಮ ಅಮ್ಮ ಅಮ್ಮ, ಇವರು ಅಷ್ಟು ಎಲ್ಲದಕ್ಕೂ ತಾನೇ ಮಗು ಅಂತ ತೋರಿಸ್ಕೊಂಡು ಹೋಗ್ಬಿಡ್ತಾರೆ. ಇವ್ರಿಗಾದ್ರೂ ಅರ್ಥ ಆಗ್ಬೇಕಲ್ವಾ, ಮಗ ಬೆಳೆದಿದ್ದಾನೆ, ಹೆಂಡತಿ ಬಂದಿದ್ದಾಳೆ, ಮದುವೆ ಆಗಿದೆ, ಅವರು ನಾವು ನೋಡ್ಕೋತಾರೆ, ನಾವು ಸ್ವಲ್ಪ ದೂರ ಇರಬೇಕು ಅಂತ ಯಾವಾಗಲೂ ಪುಟ್ಟ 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 ಅಂತ ಹೋಗ್ತಾ ಇರೋದ. ಮದುವೆಗೂ ಮುನ್ನ ಏನೋ ಒಂದು ರೀತಿ ಅಮ್ಮ ಮಗನ ಕಾಳಜಿ ಮಾಡೋದ್ರಲ್ಲಿ ಅರ್ಥ ಇದೆ, ಆಮೇಲೆ ಸ್ಪೇಸ್ ಕೊಡ್ಬೇಕಲ್ವಾ, ಇಬ್ರಿಗೆ ಅರ್ಥನೇ ಆಗಲ್ಲ. ಮೊದಲು ಲಕ್ಷ್ಮಕ್ಕಂಗೆ ಹೇಳಬೇಕು ಅದಕ್ಕೆ ತರೋಕೆ ಅಂತ ಹೇಳ್ತಿದ್ದಾರೆ ಗಂಗಕ್ಕ. ನಮ್ಮ ಲಕ್ಷ್ಮಿಗೇನು ಹೇಳಬೇಕಾಗಿಲ್ಲ ಗಂಗಾ, ಎಲ್ಲ ಕೂಡ ನಮ್ಮ ಲಕ್ಷ್ಮಿಗೆ ಗೊತ್ತಾಗತ್ತೆ, ಅವಳಿಗೆ ಏನು ಮಾಡಬೇಕು ಅಂತ ತುಂಬ ಚೆನ್ನಾಗಿ ಗೊತ್ತಿದೆ, ಅವಳು ಮಾಡ್ತಾಳೆ. ನನಗೂ ಕೂಡ ಈ ಅತ್ತಿಗೆನ ಹೇಗೆ ಹದ ಕಟ್ಟಬೇಕು ಅಂತ ಗೊತ್ತಿದೆ, ಈ ವಿಷಯ ಯಾರಿಗೆ ಹೇಳಿದ್ರೆ ಏನಾಗುತ್ತೆ ಅಂತಲೂ ಗೊತ್ತು, ಅವ್ರಿಗೆ ಹೋಗಿ ಎಲ್ಲನೂ ಕೂಡ ಸರಿ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೆ. ಸುಪ್ರೀತ್ ಅವರು ಅಣ್ಣನ ಹತ್ರ ಬರ್ತಾರೆ. ಏನಣ್ಣ ಏನು ಮಾಡ್ತಿದ್ಯಾ ನೀನು? ಮೊದಲು ಅಮ್ಮನಿಗೆ ಎಷ್ಟು ಪ್ರೀತಿ ಮಾಡ್ತಿದ್ದೆ, ಅಮ್ಮನ ಮಗನಾಗಿದೆ, ಆದರೆ ಅದಕ್ಕೆ ಬಂದಮೇಲೆ ಅಮ್ಮನ ತಿರುಗೂ ನೋಡಲಿಲ್ಲ. ಆದರೆ ಇವತ್ತು ನಿಮ್ಮ ಹೆಂಡತಿ ಮಾಡ್ತಿರೋದು ಸರಿನಾ? ಅದಕ್ಕೆ ಎಂಥ ಕೆಲಸ ಮಾಡ್ತಿದ್ದಾರೆ ನೋಡು. ನಾವು ವೈಷ್ಣವ್ ಮತ್ತು ಲಕ್ಷ್ಮಿ ಇಬ್ಬರು ಕೂಡ ಕ್ಲೋಸ್ ಆಗಿ ಜೀವನ ಶುರು ಮಾಡಿದ್ರೆ ಸಾಕು, ಟೈಮ್ ಸ್ಪೆಂಡ್ ಮಾಡಲಿ ಅಂತ ಖುಷಿ ಪಟ್ಟಿದ್ದೆ. ಈ ಕಡೆ ಅವ್ರು ಹೋಗಿರೋದಕ್ಕೆ ಖುಷಿ ಪಡ್ತಿದ್ರೆ ಇಲ್ಲಿ ಅದಕ್ಕೆ ಫೋನ್ ಮಾಡಿ ನೆಪ ಇಟ್ಕೊಂಡು ಕರ್ಸ್ಕೊತಿದಾರಲ್ಲ, ಇಷ್ಟು ಎಷ್ಟು ಸರಿ ಅಣ್ಣ? ಈ ರೀತಿ ಆದರೆ ಅವರಿಬ್ರು ಒಂದಾಗಕ್ಕಾಗತ್ತಾ? ನೀನು ಅದಕ್ಕೆ ನಾ ಹದ ಕಟ್ಬೇಕಣ್ಣ. ಇದೇ ರೀತಿ ಅವ್ರು ಆಡಿದ್ದನ್ನೇ ಬಿಟ್ಟರೆ ಖಂಡಿತ ವೈಷ್ಣವ್ ಮತ್ತು ಲಕ್ಷ್ಮಿ ಹತ್ರ ಆಗೋಕ್ಕೆ ಸಾಧ್ಯನೇ ಇಲ್ಲ. ಅವ್ರನ್ನ ನಾವೇ ದೂರ ಮಾಡಿದಾಗತ್ತೆ. ಆದಷ್ಟು ನಾವು ಹತ್ರ ಇರಿಸೋದಕ್ಕೆ ಪ್ರಯತ್ನ ಪಡಬೇಕು. ಅದನ್ನು ಬಿಟ್ಟು ಅದಕ್ಕೆ ಈ ರೀತಿ ಮಾಡ್ತಿದ್ರೆ ಖಂಡಿತ ಅವರಿಬ್ರು ಒಂದಾಗೋದಿಲ್ಲ. ನೋಡು, ನೀನೇ ಏನಾದರೂ ಮಾಡು, ಕಾವೇರಿ ಅದಕ್ಕೆನ ತಡಿ ಅಂತಕ ನನಗೆ ಗೊತ್ತಿದೆ ಏನು ಮಾಡಬೇಕು ಅಂತ, ಮಾಡೇ ಮಾಡ್ತೀನಿ ಅಂತ ತುಂಬ ಸಿಟ್ಟಲ್ಲಿ ರೂಮಿಗೆ ಬರ್ತಾರೆ. ನಂತರ ಆ ಕಡೆ ವೈಷ್ಣವ್ ತುಂಬ ಸೂಪರ್ವಾಗಿ ಸಾಂಗ್ ಹೇಳಿದ್ದಕ್ಕೆ ಖುಷಿಪಟ್ಟು ಚಪ್ಪಾಳೆ ಹೊಡಿತಾಳೆ. ನಂತರ ಆಟೋಗ್ರಾಫ್ ಬೇಕು ಅಂದಾಗ ಎಲ್ಲಿದೆ ಪೆನ್ನು, ಎಲ್ಲಿದೆ ಪೇಪರ್ ಅಂದಾಗ ಪೆನ್ ಪೇಪರ್ ಏನು ಬೇಡ, ನನ್ನ ಕೈಯೇ ಸಾಕು, ನನ್ನ ಗಂಡನ ಬೆರಳೇ ಸಾಕು, ಅದರಿಂದನೇ ನಂಗೆ ಆಟೋಗ್ರಾಫ್ ಹಾಕಿ ಅಂದಾಗ ಕೈ ಮೇಲೆ ಆಟೋಗ್ರಾಫ್ ಹಾಕ್ತಾ ಚುಗುಗುಳಿ ಕೊಟ್ಟಾಗ ಆಗ್ತದೆ, ಹಾಗೆ ಖುಷಿ ಪಡ್ತಿದ್ದಾರೆ. ನಂತರ ಮೊದಲು ಬನ್ನಿ, ಮೊದಲು ಮನೆಗೆ ಹೋಗಬೇಕು, ಮೊದಲು ನಿಮ್ಮ ಕೆಲಸ ಇದೆ, ಅದು ಮುಗಿಸ್ಬೇಕು ಅಂತ ಹೇಳ್ತಿದ್ದಾಗೆ ಇಲ್ಲ, ಯಾವುದೇ ಕಾರಣಕ್ಕೂ ಇಲ್ಲ, ಮತ್ತೊಂದು ವಿಶ್ ಕಂಪ್ಲೀಟ್ ಮಾಡೋ ಕಡೆ ಹೋಗೋದಷ್ಟೇ. ಏನ್ರಿ ನಮ್ಮಮ್ಮ ಏನು ನಿಮ್ಮ ಕುತ್ತಿಗೆ ಮೇಲೆ ಕೂತಿದ್ರು ಅಂತ ಅನ್ಸುತ್ತೆ, ಟಿಪಿಕಲ್ ಸೊಸೆ ಥರ ಆಡ್ತಿದ್ರ, ನಿಮ್ಮನ್ನು ನೋಡ್ತಿದ್ರೆ ಅಮ್ಮ ಏನೋ ಹೆದರಿಸಿ ಈ ರೀತಿ ಬರ್ಸ್ತಿದ್ದಾರೆ ಅಂತ ಅನ್ನಿಸ್ತಿದೆ ಅಂದಾಗ ಇಲ್ಲ, ಅವ್ರು ಆ ರೀತಿ ಏನೂ ಮಾತಾಡಿಲ್ಲ ಅಂದಾಗ ಇಲ್ಲ, ನಿಮ್ಮನ್ನು ನೋಡ್ತಿದ್ರೆ ನಂಗೆ ಯಾಕೋ ಅದೇ ರೀತಿ ಅನ್ನಿಸ್ತಿದೆ, ಕಾಲ್ ಮಾಡಿ ಕೇಳ್ತೀನಿ ನಮ್ಮಮ್ಮ ಯಾಕೆ ರೀತಿ ನಡ್ಕೋತಿದ್ದಾರೆ ಅಂತ ಅಂತಿದ್ದಾಗೆ ಬೇಡ ಬೇಡ ಅಂತ ತಡೀತಾಳೆ. ನಂತರ ಆ ಕಡೆ ಕಾವೇರಿ ಅವ್ರಿಗೆ ನೀನು ಏನು ಮಾಡ್ತಿದ್ಯಾ ಕಾವೇರಿ, ನೀನು ಮಾಡ್ತಿರೋದು ಸರಿ ಕಾಣಿಸ್ತಿದ್ಯಾ? ನನ್ನ ಮಗ ಎಲ್ಲರ ರೀತಿ ಅವನು ಕೂಡ ಖುಷಿಯಾಗಿ ಅವ್ನ ಹೆಂಡತಿ ಜೊತೆ ಇರಬೇಕು ಅಂತ ಅನ್ಕೋತಾ ಇದ್ರೆ ನೀನೇನು ಮಾಡೋಕೆ ಹೊರಟಿದ್ಯಾ ಕಾವೇರಿ? ನನ್ನ ಮಗ ಎಲ್ಲರ ಥರ ಜೀವನ ಮಾಡ್ತಿಲ್ವಲ್ಲಪ್ಪ, ಅವ್ನ ಜೀವನ ಶುರು ಮಾಡಿದ್ರೆ ಸಾಕು ಅಂತ ಅನ್ಕೋತಿದ್ದ. ಖುಷಿಯಿಂದ ಇಬ್ರು ಕೂಡ ಮಕ್ಕಳು ಹೊರಟಿ ಖುಷಿಯಿಂದ ಇದ್ದಾರೆ, ಅವರನ್ನ ಯಾಕೆ ವಾಪಸ್ ಕರ್ಸ್ಕೊಳ್ಳೋ ಮಾತಾಡ್ತಿದ್ಯಾ ಅಂದಾಗ ಅಯ್ಯೋ ನಂಗೆ ಪದೇ ಪದೇ ಮೀಟಿಂಗಿಗೆ ಕಾಲ್ ಬರ್ತದೆ, ನಿಮ್ಗೆ ಅರ್ಥ ಆಗೋದಿಲ್ಲ, ಎಲ್ಲ ನಾನು ನೋಡ್ಕೊಳ್ಳೋದಲ್ವ, ನನಗೆ ಅರ್ಥ ಆಗುತ್ತೆ ಅಂದಾಗ ನನಗೂ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ ಕಾವೇರಿ, ನೀನು ಆಡೋದು ಏನು ಅಂತ ನನಗೆಲ್ಲ ಅರ್ಥ ಆಗ್ತದೆ, ಸುಮ್ಮನೆ ವಿನಾಕಾರಣ ನನ್ನ ಹತ್ರ ಏನೇನೋ ಮಾತಾಡೋಕೆ ಬರಬೇಡ, ಅದು ಜಸ್ಟ್ ಕಾಲೇಜ್ ಫೆಸ್ಟ್ ಅಷ್ಟೇ, ಅವನು ಹೋಗಿಲ್ಲ ಅಂದ್ರೂ ಫೆಸ್ಟ್ ನಡೆಯತ್ತೆ, ಅದಕ್ಕೆ ಅವನ ಅವಶ್ಯಕತೆ ಇಲ್ಲ, ಹೋಗಲೇಬೇಕು ಅನ್ನೋದು ಕೂಡ ಇಲ್ಲ. ಜೊತೆಗೆ ಇನ್ನೊಂದು ಮಾತು ಹೇಳ್ತೀನಿ ಕೇಳ್ಕೊ, ಅವ್ನ ಜೀವನ ಮುಖ್ಯ ಅದಕ್ಕಿಂತ. ಜೊತೆಗೆ ಅವ್ನು ಯಾರೋ ಒಂದು ದೊಡ್ಡ ಬಜೆಟ್ ಫಿಲಿಮ್ಗೆ ಮ್ಯೂಸಿಕ್ ಡೈರೆಕ್ಟರ್ ಆಗಿಲ್ಲ, ಜೊತೆಗೆ ಯಾರೋ ದೊಡ್ಡ ಮ್ಯೂಸಿಕ್ ಡೈರೆಕ್ಟರ್ ಅವನ ಸಾಂಗ್ ಕೇಳೋಕೆ ಕರೆದಿಲ್ಲ, ನೀನು ಈ ರೀತಿ ಫೋರ್ಸ್ ಮಾಡಿ ಕಳ್ಸ್ಕೊಳ್ಳೋಕೆ ನಿಂದು ಅತಿ ಆಯಿತು, ಇನ್ನು ಮುಂದೆ ಸುಮ್ಮನೆ ಇದ್ದರೆ ಒಳ್ಳೇದು. ಅದನ್ನು ಈ ರೀತಿ ಮಗ ಸೊಸೆನ ಕರ್ಸ್ಕೋಬೇಕು ಅಂತ ಈ ರೀತಿ ಹುಚ್ಚಾಟ ಮಾಡಿದ್ರೆ ನಾನಂತೂ ಸುಮ್ಮನಿರೋದಿಲ್ಲ, ನನ್ನ ಇನ್ನೊಂದು ಮುಖನ ನೋಡಬೇಕಾಗತ್ತೆ ಅಂತ ಎಚ್ಚರಿಕೆ ಕೊಡ್ತಾರೆ. ಇವ್ರಿಗೆ ಇದೆಲ್ಲ ಗೊತ್ತಾಯಿತು ಅಂತ ಆತಂಕ ಪಡ್ಕೋತಿದ್ದಾರೆ. ಫೈನಲಿ ಗಂಡನ ಮಾತಿಗೆ ತಬ್ಬಿಬ್ಬಾಗ್ಬಿಟ್ಟಿದ್ದಾರೆ, ಫೈನಲಿ ಗಡ ಗಡ ಅಂತ ಅನ್ನಿಸ್ಬಿಟ್ಟಿದ್ದಾರೆ ಕೃಷ್ಣ ಅವರು ಅಂತ ಹೇಳ್ಬೋದು. ಮುಂದೇನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋ.